ಹಾಯ್, ಹೇಗಿದ್ದೀರಾ ಎಲ್ಲರೂ? ನಂದೊಂದು ಸೀರೆ ಇತ್ತು, ಹಾಗಾಗಿ ಅಂಬ್ರೆಲಾ ಡ್ರೆಸ್ ಹೊಲಿಯೋಣ ಅಂತೇಳಿ ನಾನು ಮೆಜರ್ಮೆಂಟ್ ತೊಗೊಂಡು ಅಂಬ್ರೆಲಾ ಡ್ರೆಸ್ನ ಹೊಲ್ದಿದ್ದೀನಿ. ಹೇಗೆ ಬಂದಿದೆ ಅಂತೇಳಿ ತೋರಿಸ್ತಾ ಇದ್ದೀನಿ. ಆದರೆ ತುಂಬ ಚೆನ್ನಾಗಿ ಬಂದಿದೆ. ನನ್ನನ್ನು ಸ್ಟಿಚ್ ಮಾಡ್ಕೊಳೋದ್ರಿಂದ ಆ ಡ್ರೆಸ್ಗಳನ್ನ ನನಗೆ ತುಂಬ ಖುಷಿಯಾಗುತ್ತೆ. ಹಾಗೆ ಈ ಥರ ಡ್ರೆಸ್ಗಳನ್ನ ನಾನು ತುಂಬ ಕಸ್ಟಮರ್ಗೂ ಕೂಡ ಸ್ಟಿಚ್ ಮಾಡಿ ಕೊಟ್ಟಿದ್ದೇನೆ. ನನಗಂತೂ ಈ ಡ್ರೆಸ್ ನೋಡಿ ತುಂಬ ಖುಷಿಯಾಯಿತು. ತುಂಬ ಚೆನ್ನಾಗಿ ಬಂದಿದೆ, ಹಾಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆಯೂ ಕೂಡ. ಹಾಗೆ ಇವತ್ತಿನ ಟಾಪಿಕ್ ಬಂದು ಹೆಣ್ಮಕ್ಳುಗಳು ಅವ್ರ ಬಗ್ಗೆ ಅವರು ಹೇಗೆ ಕೇರ್ ತೊಗೊಬೇಕು ಅಂತೇಳಿ ಹೇಳ್ತಾ ಇದ್ದೀನಿ. ಹೋಪ್ ಹೆಣ್ಮಗಳು ಅವ್ರ ಬಗ್ಗೆ ಅವರು ಕೇರ್ ತೊಗೊಂಡ್ರೆ ತುಂಬ ಸ್ವಾರ್ಥ ಅಂತ ಆಡ್ಕೊಳ್ತಾರೆ. ನಮ್ಮ ಮೈಂಡ್ಸೆಟ್ನ ತುಂಬಾ ಚೇಂಜ್ ಮಾಡ್ಕೊಬೇಕು, ಸೆಲ್ಫ್ ಕೇರ್ನ ತೊಗೊಬೇಕು. ಯಾವಾಗಲೂ ಊಟ ಮಾಡೋದು, ಯಾವಾಗಲೂ ನಿದ್ದೆ ಮಾಡೋದು, ಈ ಥರ ಮಾಡಿಕೊಂಡು ನಮ್ಮ ಬಗ್ಗೆ ನಾವು ಕಾಳಜಿ ತಗೊಳೋದನ್ನೇ ಮರ್ತು ಬಿಡ್ತೀವಿ. ನಮ್ಮ ಬಗ್ಗೆ ನಾವು ತುಂಬ ಕೇರ್ ತೊಗೊಬೇಕು. ನಾವು ಖುಷಿ ಇದ್ದಾಗ ನಮ್ಮ ಮಕ್ಕಳು ಕೂಡ ಖುಷಿಯಾಗಿರ್ತಾರೆ, ಹಾಗೆ ಹಸ್ಬೆಂಡು ಕೂಡ, ನಮ್ಮ ಫ್ಯಾಮಿಲಿದು ಕೂಡ ತುಂಬ ಖುಷಿಯಾಗಿರುತ್ತೆ. ನಮಗೆ ನಾವು ಟೈಮ್ ಕೊಟ್ಕೊಂಡಿಲ್ಲ ಅಂತಂದರೆ ಯಾರನ್ನೂ ಕೂಡ ನಾವು ಖುಷಿ ಪಡಿಸೋದಕ್ಕೆ ಆಗೋದಿಲ್ಲ, ಮಕ್ಕಳುಗಳು ಕೂಡ, ಹಸ್ಬೆಂಡೂ ಕೂಡ. ಹಾಗಾಗಿ ನಮ್ಮ ಬಗ್ಗೆ ನಾವು ತುಂಬ ಕೇರ್ ತೊಗೊಳ್ಳೋದು ತುಂಬಾ ಮುಖ್ಯ ಆಗಿರುತ್ತೆ. ಸೆಲ್ಫ್ ಕೇರ್ ಅಂದರೆ ಸ್ವಾರ್ಥ ಅಲ್ಲ. ನಿಮ್ಮ ಮನೆಯವರನ್ನು ನೋಡಿಕೊಳ್ಳದೆ, ನಿಮ್ಮ ಮಕ್ಕಳನ್ನು ನೋಡಿಕೊಳ್ಳದೆ, ನಿಮ್ಮ ಫ್ಯಾಮಿಲಿಯನ್ನು ನೋಡಿಕೊಳ್ಳದೆ ನಮ್ಮನ್ನು ನಾವು ನೋಡಿಕೊಂಡ್ರೆ ಅದು ಸ್ವಾರ್ಥ ಆಗುತ್ತೆ. ಹಾಗಾಗಿ ನಾವು ಖುಷಿಯಿಂದ ಇದ್ದರೆ ನಮ್ಮ ಫ್ಯಾಮಿಲಿನೂ ಕೂಡ ತುಂಬ ಖುಷಿಯಾಗಿರುತ್ತೆ. ಯಾವಾಗಲೂ ಎಲ್ಲದನ್ನು ಬ್ಯಾಲೆನ್ಸ್ ಮಾಡಿಕೊಂಡು ಹೋಗಬೇಕು. ಹಸ್ಬೆಂಡ್ನ, ಮಕ್ಕಳನ್ನು, ಫ್ಯಾಮಿಲಿಯನ್ನು, ಹೋಗೊಬ್ಬರ ರಿಲೇಟಿವ್ನ ಚೆನ್ನಾಗಿ ನೋಡ್ಕೊಬೇಕು. ಜೊತೆಗೆ ನಮ್ಮನ್ನು ನಾವು ಚೆನ್ನಾಗಿ ಇಟ್ಕೊಬೇಕು. ನಿಮಗೆ ನೀವು ಸ್ಪೆಷಲ್ ಫೀಲ್ ಮಾಡ್ಕೊಬೇಕು. ಬರೀ ಹೊರ್ಗಡೆ ಹೋಗಿ ನೀಟಾಗಿ ಕಾಣಿಸೋದಲ್ಲ, ಮನೆಯಲ್ಲಿದ್ರೂ ಕೂಡ ನೀಟಾಗಿ ಕಾಣಬೇಕು. ನೀಟಾಗಿ ತಲೆ ಬಾಚ್ಕೊಳೋದು, ನೀಟಾಗಿ ನಾವು ತಲೆ ಬಾಚ್ಕೊಳೋದು, ಕ್ರೀಮ್ ಹಚ್ಕೊಳೋದು, ಪೌಡ್ರ್ ಹಚ್ಕೊಳೋದು, ಕಾಜಲು, ಲಿಪ್ಸ್ಟಿಕ್ಕು ಇವನ್ನೆಲ್ಲ ಹಚ್ಕೊಂಡು ನಾವು ಕನ್ನಡಿ ಮುಂದೆ ನಿಂತ್ಕೊಂಡು ನಮಗೆ ನಾವು ಪ್ರೌ ನಮಗೆ ನಾವು ಈ ಥರ ಟೈಮ್ ಕೊಟ್ಕೊಂಡು ಮೇಕಪ್ ಮಾಡ್ಕೊಳೋದ್ರಿಂದ ನಮಗೂ ಕೂಡ ತುಂಬ ಖುಷಿಯಾಗುತ್ತೆ. ಹಾಗೆ ಡ್ರೆಸ್ ತೋರಿಸ್ತಾ ಇದ್ದೀನಿ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.